ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ನಾವು EVSಗೆ ಸಂಬಂಧಪಟ್ಟಂತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ಇವಾಗ ಟೋಟಲಾಗಿ 3 ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಒಂದು 2024ರದ್ದು, ಇನ್ನೊಂದು 2023ರದ್ದು, ಇನ್ನೊಂದು 2022ರದ್ದು. ಟೋಟಲಾಗಿ 3 ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಂಥ EVS ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಅವು ಕ್ಲಾಸ್ ನಿಮ್ಗೆ ಬೇಕಪ್ಪ ಅಂದರೆ ನನ್ನ ಪ್ಲೇಲಿಸ್ಟ್ನಲ್ಲಿದೆ, ಹೋಗಿ ನೋಡ್ಕೋಬೋದು. ಇವತ್ತಿನ ತರಗತಿಯಲ್ಲಿ ನಾವು 2021ರ EVS ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಏನಿದೆ ನೋಡಿ, 150 ದ್ರವ್ಯರಾಶಿಯುಳ್ಳ ಚೆಂಡನ್ನು ಬ್ಯಾಟ್ನಿಂದ ಹೊಡೆದಾಗ ಅದು 3 ಮೀಟರ್ ಪರ್ ಸೆಕೆಂಡ್ ಜವದೊಂದಿಗೆ ಚಲಿಸುತ್ತಿದೆ. ಹಾಗಾದರೆ ಚೆಂಡಿನ ವೇಗತೆ ಆವೇಗತೆ ಕೊಡಲಾಗಿದೆ. ಇಲ್ಲಿ ನೋಡಿ, ನಾವು ಫಸ್ಟ್ ಆವೇಗ ಅಂದರೆ ಏನಪ್ಪ ಅಂದರೆ ಮೂಮೆಂಟಮ್. ಮೂಮೆಂಟಮ್ ಫಾರ್ಮುಲಾ ಏನಿದೆ ಅಂತ ನೋಡ್ಕೋಬೇಕು. ಮೂಮೆಂಟಮ್ ಫಾರ್ಮುಲಾ ಏನಪ್ಪ ಅಂದರೆ P equal to M into V, P equal to M into V formula. ಹಾಗಾದರೆ ಇಲ್ಲಿ ಮಾಸ್ ಎಷ್ಟು ಕೊಟ್ಟಿದ್ದಾರೆ? 150 ಗ್ರಾಮ್ ಆಗಬೇಕಾಗಿತ್ತು, ಅದು 150 ಗ್ರಾಮ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿ ಅಂದರೆ ವಿಲಾಸಿಟಿ, ಜವ ಎಷ್ಟು ಕೊಟ್ಟಿದ್ದಾರೆ? 3 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಇದನ್ನೇ ಇಂಟು ಮಾಡಿದೀವಪ್ಪ ಅಂದರೆ 450 ಬರುತ್ತೆ. ಎಷ್ಟು ಬರುತ್ತೆ? 450 ಬರುತ್ತೆ. ಇಲ್ಲಿ ಏನಿದೆಯಪ್ಪ ಅಂದರೆ ಇದನ್ನು ಗ್ರಾಮ್ನಲ್ಲಿ ಕೊಟ್ಟಿರೋದ್ರಿಂದ ಇದನ್ನು ಏನು ಮಾಡಬೇಕು, ನಾವು KG convert ಮಾಡಬೇಕಾಗಿತ್ತು. ಇದಕ್ಕೆ ಡಿವೈಡೆಡ್ ಬೈ 1000 ಮಾಡಬೇಕು. ಎಷ್ಟು ಮಾಡಬೇಕು? ಡಿವೈಡೆಡ್ ಬೈ 1000 ಮಾಡಿದೀವಪ್ಪ ಅಂದ್ರೆ ನಮ್ಗೆ ಏನು ಸಿಗ್ತೈತಿ? 0.45, 0.45 kg, 0.45 kg per kg metre per second ಸಿಗ್ತೈತಿ. ಇದು ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ಬಳಸಲಾಗುವ ಭೌತಶಾಸ್ತ್ರ ನಿಯಮ ಯಾವುದಂತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನ್ಯೂಟನ್ ಚಲನೆಯ ಮೊದಲನೇ ನಿಯಮವನ್ನು ಬಳಕೆ ಮಾಡ್ತಾರೆ. ಹೌದಾ? ಈ ನ್ಯೂಟನ್ ಚಲನೆಯ ಮೊದಲನೇ ನಿಯಮ ಯಾವುದ್ರ ಬಗ್ಗೆ ಹೇಳ್ತೈತಪ್ಪ ಅಂದರೆ ಜಡತ್ವದ ಬಗ್ಗೆ ಹೇಳ್ತೈತಿ. ಯಾವುದ್ರ ಬಗ್ಗೆ? ಜಡತ್ವದ ಬಗ್ಗೆ ಇದು ಹೇಳ್ತೈತಿ. ಹೌದಾ? ನೆಕ್ಸ್ಟ್, ನ್ಯೂಟನ್ ಚಲನೆಯ ಎರಡನೇ ನಿಯಮ ಏನು ಹೇಳ್ತೈತಪ್ಪ ಅಂದ್ರೆ force into force equal to mass into mass into acceleration ಅಂತ ಹೇಳ್ತೈತಿ ನ್ಯೂಟನ್ ಚಲನೆಯ ಎರಡನೇ ನಿಯಮ. ಹಾಗಾದರೆ ನ್ಯೂಟನ್ ಚಲನೆಯ ಮೂರನೇ ನಿಯಮ ಏನು ಹೇಳ್ತೈತಪ್ಪ ಅಂದರೆ ಯಾವುದೇ ಒಂದು ವಸ್ತು ತನ್ನೇ ಆದಂಥ ಸಮ ಮತ್ತು ವಿರುದ್ಧ ಬಲವನ್ನು ಹೊಂದಿರ್ತೈತೆ ಅಂತ ಹೇಳ್ತೈತಿ. ತನ್ನದೇ ಆದಂಥ ಸಮ ಮತ್ತು ವಿರುದ್ಧ ಪ್ರತಿಕ್ರಿಯೆಯನ್ನು ಹೊಂದಿರ್ತೈತೆ ಅಂತ ಹೇಳ್ತೈತಿ, ಈಕ್ವಲ್ ಆ್ಯಂಡ್ ಅಪೋಸಿಟ್ ರಿಯಾಕ್ಷನ್. ಹೌದಾ? ನ್ಯೂಟನ್ನ ವಿಶ್ವ ಗುರುತ್ವ ನಿಯಮ. ಈ ವಿಶ್ವ ಗುರುತ್ವ ನಿಯಮನ ಯಾರು ಪರಿಚಯಿಸ್ತಾರೆ? ನ್ಯೂಟನ್ ಪರಿಚಯಿಸ್ತಾರೆ. ಇದು ಗ್ರಾವಿಟೇಷನಲ್ ಫೋರ್ಸ್ ಬಗ್ಗೆ ಹೇಳ್ತೈತಿ, ಗ್ರಾವಿಟಿ ಬಗ್ಗೆ. ಓಕೆನಾ? ನೆಕ್ಸ್ಟ್, 2 kg ದ್ರವ್ಯರಾಶಿಯುಳ್ಳ ವಸ್ತುವು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲ. ನೋಡಿ, ಇಲ್ಲಿ ನಾವು ಏನು ಗೊತ್ತಿರ್ಬೇಕಪ್ಪ ಅಂದರೆ ಎಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ ಗೊತ್ತಿರ್ಬೇಕು ನಮಗೆ. ಎಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ ಎಷ್ಟು ಇರ್ತೈತಪ್ಪ ಅಂದ್ರೆ 9.8 ಐತಿ, 9.8. ಇಲ್ಲಿ ಎಷ್ಟು kg ಕೊಟ್ಟಾನಪ್ಪ ಅಂದರೆ 2 kg ಕೊಟ್ಟಾನ. ಇಂಟು ಏನು ಮಾಡಬೇಕು? 2 ಮಾಡಬೇಕು. ಎಷ್ಟು ಆದೈತಿ? 19.6 ಆದೈತಿ. ಎಷ್ಟು ಆದೈತಿ? 19.6. ಇದಕ್ಕೆ ಸರಿಯಾದ ಉತ್ತರ ಫಸ್ಟ್ ಆಪ್ಷನ್ 19.6 ನ್ಯೂಟನ್.
ನೆಕ್ಸ್ಟ್, ಒಬ್ಬ ಬಾಲಕನು 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಮೇರಿಗೋ ರೌಂಡ್ನಲ್ಲಿ ಸವಾರಿ ಮಾಡುತ್ತಿದ್ದಾನೆಂದರೆ ಬಾಲಕನು, ನೋಡಿ ಈಗ ಒಬ್ಬ ಬಾಲಕ ಏನು ಮಾಡ್ತಾನೆ, ಮೇರಿ ಗೋ ರೌಂಡ್ ಅನ್ನುವಂಥ ಒಂದು ಸವಾರಿಯನ್ನು ಮಾಡ್ತಾ ಇದ್ದಾನೆ. ಅದು ಎಷ್ಟರ ವೇಗದಲ್ಲಿ ಚಲಿಸ್ತಾ ಇದೆಯಪ್ಪ ಅಂದರೆ 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸ್ತಾ ಇದೆ. ಹಾಗಾದರೆ ಅಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ವೇಗೋತ್ಕರ್ಷದೊಂದಿಗೆ ಬಾಲಕ ಏನು ಮಾಡ್ತಾ ಇದ್ದಾನೆ, ಚಲಿಸ್ತಾ ಇದ್ದಾನೆ. ಮೂರನೇ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 125ನೇ ಪ್ರಶ್ನೆ ನೋಡಿ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಆಪ್ಷನ್ ಎ, ಪತನ ಬೆಳಕಿಗಿಂತ ಪ್ರತಿಫಲಿತ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿರುತ್ತದೆ. ಇದು ಆಗಲ್ಲ. ಯಾವುದಕ್ಕೆ ಸಂಬಂಧಪಟ್ಟಂತೆ? ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ದೀವಿ. ಪ್ರತಿಫಲಿತ ಬೆಳಕು 7 ಬಣ್ಣಗಳಾಗಿ ವಿಭಜನೆ ಹೊಂದುತ್ತದೆ. ಇದು ಕೂಡ ಅಲ್ಲ. ನೆಕ್ಸ್ಟ್, ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮವಾಗಿರ್ತೈತಿ. ಇದು ಸರಿಯಾದ ಉತ್ತರ. ಯಾವುದು? ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತೈತಿ. ಓಕೆನಾ? ನೆಕ್ಸ್ಟ್, ವಿದ್ಯುದಾವೇಶದ ಮೂಲಮಾನ. ವಿದ್ಯುದಾವೇಶದ ಮೂಲಮಾನ ಏನಪ್ಪಾ ಅಂದರೆ ಕುಲಂ. ಗೃಹಗಳಲ್ಲಿ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ನಾವು ಬಳಸುವ ಗೃಹೋಪಕರಣ ಯಾವುದಂತೆ ಪ್ರಶ್ನೆ ಇದೆ. ಇದರಲ್ಲಿ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ 1, ಯಾವುದು ಕಡಿಮೆ ಶಕ್ತಿಯನ್ನು ಸೆಳಿತೈತಲ್ಲ ಅಂಥವುಗಳನ್ನು ನಾವು ಏನು ಮಾಡ್ತೀವಿ, ಗೃಹ ವಿದ್ಯುತ್ ಬಳಕೆಯಲ್ಲಿ ಬಳಕೆ ಮಾಡ್ತೀವಿ. ನೆಕ್ಸ್ಟ್, ಒಬ್ಬ ವ್ಯಕ್ತಿಯು 40 ಸೆಂಟಿಮೀಟರ್ಗಿಂತ ಅಧಿಕ ದೂರದಲ್ಲಿರುವ ವಸ್ತುಗಳನ್ನು ಮಾತ್ರ ನೋಡಲು ಶಕ್ತನು. ಆತನ ದೋಷ ಪರಿಹಾರಕ್ಕೆ ಆತನಿಗೆ ಬಳಸಲು ಸೂಚಿಸುವ ಮಸೂರದ ಸಾಮರ್ಥ್ಯ ಯಾವುದಂತ ಕೇಳಿದ್ದಾರೆ. ಇಲ್ಲಿ 1.5 ಡಯಾಪ್ಟರ್ ಮಸೂರವನ್ನು ಬಳಕೆ ಮಾಡಬೇಕು. ನೆಕ್ಸ್ಟ್, ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಏನಿದೆ? ಅರಣ್ಯ. ಎರಡನೇ ಆಪ್ಷನ್ನು ಸಾಗರ, ಮೂರನೇ ಆಪ್ಷನ್ನು ಮೃಗಾಲಯ, ನಾಲ್ಕನೇ ಆಪ್ಷನ್ನು ಹುಲ್ಲುಗಾವಲು. ಇದಕ್ಕೆ ಸರಿಯಾದ ಉತ್ತರ ಮೃಗಾಲಯ. ಮೃಗಾಲಯವನ್ನು ನಾವು ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಿರ್ತೀವಿ. ಉಳಿದಂತೆ ಅರಣ್ಯ ಆಗಿರ್ಬೋದು, ನೆಕ್ಸ್ಟ್ ಸಾಗರ ಆಗಿರ್ಬೋದು, ಮತ್ತು ಹುಲ್ಲುಗಾವಲು, ಇವು ಕೃತಕವಾಗಿ, ಇದು ಸಾರಿ ನೈಸರ್ಗಿಕವಾದಂಥವು, ಇವು ನ್ಯಾಚುರಲಿ ಇರುವಂಥದ್ದು. ಓಕೆನಾ? ನೆಕ್ಸ್ಟ್, ನಾಲ್ಕನೇ ಪೋಷಣಾ ಸ್ತರದಲ್ಲಿರುವ ಶಕ್ತಿಯ ಪ್ರಮಾಣ 8 ಕಿಲೋಜೌಲ್ ಆದರೆ ಉತ್ಪಾದಕರ ಹಂತದಲ್ಲಿ ದೊರಕುವ ಶಕ್ತಿಯ ಪ್ರಮಾಣ. ನೋಡಿ, ನಿಮಗೇನು ಗೊತ್ತಾಗಬೇಕಪ್ಪ ಅಂದರೆ ಇಲ್ಲಿ ಶಕ್ತಿ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಲಾಸ್ ಆಗ್ತೈತೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಅಂದರೆ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಶಕ್ತಿ ಏನಾಗ್ತಾ ಇದೆ, ಹೋಗ್ತಾ ಇದೆ ಅಂತ ತಿಳ್ಕೊಳ್ಳಿ.
ಅವಾಗ ಏನಾಗುತ್ತಪ್ಪ ಅಂದರೆ ಕೇವಲ 10% ಶಕ್ತಿ ಮಾತ್ರ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋಗುತ್ತೆ. ಹಾಗಾದರೆ ಲಾಸ್ಟ್ ಇಲ್ಲಿ ಎಷ್ಟನೇ ಪೋಷಣಾ ಸ್ತರವನ್ನು ಕೊಡಲಾಗಿದೆ? ನಾಲ್ಕನೇ ಪೋಷಣಾ ಸ್ತರವನ್ನು ಕೊಡಲಾಗಿದೆ. ಆ ನಾಲ್ಕನೇ ಪೋಷಣಾ ಸ್ತರದಲ್ಲಿ ಶಕ್ತಿಯ ಪ್ರಮಾಣ ಎಷ್ಟಿದೆ? 8 ಕಿಲೋ ಜೌಲ್ ಇದೆ. ಹಾಗಾದರೆ ಉತ್ಪಾದಕ ಹಂತದಲ್ಲಿ, ಉತ್ಪಾದಕ ಅಂದರೆ ಮೊದಲ ಹಂತ, ಮೊದಲ ಹಂತವೇ ಉತ್ಪಾದಕ ಹಂತ, ಅದರಲ್ಲಿ ದೊರಕುವಂಥ ಶಕ್ತಿಯ ಪ್ರಮಾಣ ಎಷ್ಟಂತೆ ಕೇಳಲಾಗಿದೆ. ಅಂದರೆ ಇವಾಗ ಏನು ಮಾಡ್ಬೇಕು ನಾವು? ಇಲ್ಲಿ ನಾಲ್ಕನೇ ಪೋಷಣಾ ಸ್ತರದಿಂದ ಎಲ್ಲಿಗೆ ಹೋಗ್ಬೇಕು? ನೆಕ್ಸ್ಟ್ ಮೂರನೇ ಪೋಷಣಾ ಸ್ತರಕ್ಕೆ ಹೋಗ್ಬೇಕು. ಮೂರನೇ ಪೋಷಣಾ ಸ್ತರಕ್ಕೆ ಹೋಗ್ಬೇಕಪ್ಪ ಅಂದರೆ ಇಂಟು 10 ಮಾಡಬೇಕು. 8 ಕಿಲೋ ಜೌಲ್ ಇದ್ದಿದ್ದನ್ನು ಇಂಟು 10 ಮಾಡಿದೀವಿ ಅಂದರೆ ಎಷ್ಟು ಆಗ್ತೈತಿ? 80 ಕಿಲೋ ಜೌಲ್ ಆಗ್ತೈತಿ. 80 ಕಿಲೋ ಜೌಲ್. ಇದು ಎಷ್ಟನೇ ಪೋಷಣಾ ಸ್ತರ? ಮೂರನೇ ಪೋಷಣಾ ಸ್ತರ. ನೆಕ್ಸ್ಟ್ ಎರಡನೇ ಪೋಷಣಾ ಸ್ತರಕ್ಕೆ ಹೋಗ್ಬೇಕು ನಾವು. ಇದಕ್ಕಿನ್ನ ಇಂಟು 10 ಮಾಡ್ಬೇಕು. ಇಂಟು 10 ಮಾಡಿದ್ವಿ ಅಂದರೆ 800 ಕಿಲೋ ಜೌಲ್ ಆಗ್ತೈತಿ. ಎಷ್ಟು ಆಗ್ತೈತಿ? 800 ಕಿಲೋ ಜೌಲ್. ನಮ್ಗೆ ಬೇಕಾಗಿರೋದು ಉತ್ಪಾದಕರ ಹಂತ. ಉತ್ಪಾದಕರ ಅಂದರೆ ಇದು ಮೊದಲ ಪೋಷಣಾ ಸ್ತರ. ಹಾಗಾದರೆ ಇದಕ್ಕೆ ಏನು ಎರಡನೇ ಪೋಷಣಾ ಸ್ತರ ಇದೆಯಲ್ಲ, ಅದಕ್ಕೆ ಏನು ಮಾಡಬೇಕು? ಇಂಟು 10 ಮಾಡಬೇಕು. ಅವಾಗ ಎಷ್ಟು ಸಿಗುತ್ತೆ? 8,000 ಕಿಲೋ ಜೌಲ್ ಸಿಗುತ್ತೆ. ಎಷ್ಟು? 8,000 ಕಿಲೋ ಜೌಲ್. ಹಾಗಾದರೆ ಸರಿಯಾದ ಉತ್ತರ ಯಾವುದು? ಮೊದಲನೇ option. First option is right answer. ಓಕೆನಾ? ನೆಕ್ಸ್ಟ್, ವಾಯು ಮಾಲಿನ್ಯದ ಮೊದಲ ದೊಡ್ಡ ದುರಂತ. ವಾಯು ಮಾಲಿನ್ಯದ ಮೊದಲ ದೊಡ್ಡ ದುರಂತ ಯಾವುದಪ್ಪ ಅಂದರೆ ಲಂಡನ್ ಸ್ಮಾಗ್ ದುರಂತ. ಯಾವುದು? London smog. Amritadevi Bishnoi ಈ ಮರವನ್ನು ಉಳಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ನೋಡಿ, ಯಾವ ಮರವನ್ನು ಉಳಿಸಲು ಅಮೃತಾದೇವಿ ಬಿಷ್ಣೋಯಿ ಅವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರಪ್ಪ ಅಂದರೆ ಕೇಜ್ರಿ ಮರ. ಯಾವ ಮರ? ಕೇಜ್ರಿ ಮರ. ಓಕೆ, ಅದ್ರ ಜೊತೆಗೆ ನಾವು ಇಲ್ಲಿ ಆಲದ ಮರ ನೋಡಿದೀವಿ ಅಂದರೆ ನಮ್ಮ ಇದೊಂದು ರಾಷ್ಟ್ರೀಯ ಮರ, ಆಲದ ಮರ ರಾಷ್ಟ್ರೀಯ ಮರ. ಶ್ರೀಗಂಧದ ಮರ ಕರ್ನಾಟಕ ರಾಜ್ಯದ ಮರ. ಕರ್ನಾಟಕ ರಾಜ್ಯದ ಮರ ಯಾವುದು? ಶ್ರೀಗಂಧ. ನೆಕ್ಸ್ಟ್ ಅರಳಿ ಮರ, ಇದು ಸಂಬಂಧಪಟ್ಟದ್ದು ಗೌತಮ ಬುದ್ಧನಿಗೆ ಸಂಬಂಧಪಟ್ಟೈತಿ. ಗೌತಮ ಬುದ್ಧನಿಗೆ ಜ್ಞಾನೋದಯವಾದಂಥದ್ದು ಅರಳಿ ಮರದ ಕೆಳಗೆ ಜ್ಞಾನೋದಯವಾಗಿತ್ತು, ಹೌದಾ? ನೆಕ್ಸ್ಟ್, ಜೀವನದ ಸಿಬ್ಬಂದಿ ಎಂದು ಕರೆಯಲಾಗುವ ಜೈವಿಕ ಅಣು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಜೀವನದ ಸಿಬ್ಬಂದಿ ಅಂತೇಳಿ ನಾವು ಕರಿತೀವಿ. ದೇಹದಲ್ಲಿ ಎ ಜೀವಸತ್ವದ ಕೊರತೆಯಿಂದ ಉಂಟಾಗುವ ನ್ಯೂನತಾ ಕಾಯಿಲೆ. ನೋಡಿ, ವಿಟಮಿನ್ ಕೊರತೆಯಿಂದ ಉಂಟಾಗುವಂಥ ಕಾಯಿಲೆಗಳಿಗೆ ಏನಂತ ಕರಿತೀವಿ ಅಂದ್ರೆ ನ್ಯೂನತಾ ಕಾಯಿಲೆಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ನ್ಯೂನತಾ ಕಾಯಿಲೆ. ಅದರಲ್ಲಿಯೂ ಕೂಡ ಎ ವಿಟಮಿನ್ ಡಿಫಿಷಿಯನ್ಸಿ ಇತ್ತಪ್ಪ ಅಂದ್ರೆ ಅಲ್ಲಿ ಇರುಳು ಕುರುಡುತನ ಅಥವಾ ಇರುಳುಗಣ್ಣು ಅನ್ನುವಂಥ ಒಂದು ನ್ಯೂನತಾ ಕಾಯಿಲೆ ಉಂಟಾದೈತಿ. ಓಕೆನಾ? ನೆಕ್ಸ್ಟ್, ಈ ಬೇರಿ ಬೇರಿ ಅನ್ನುವಂಥ ಕಾಯಿಲೆ ಯಾವುದಪ್ಪ ಅಂದರೆ ವಿಟಮಿನ್ ಬಿ ಡಿಫಿಷಿಯನ್ಸಿಯಿಂದ, vitamin B deficiency. Scurvy vitamin C deficiency, rickets vitamin D ಡಿಫಿಷಿಯನ್ಸಿಯಿಂದ ಕಂಡು ಬರ್ತೈತಿ. ಈ ಸ್ಕರ್ವಿ ಇದೆಯಲ್ಲ, ಈ ಸ್ಕರ್ವಿಯನ್ನು ನಾವೇನಂತ ಕರಿತೀವಪ್ಪ ಅಂದರೆ ನಾವಿಕರ ಕಾಯಿಲೆ ಅಂತ ಕೂಡ ಕರಿತೀವಿ. ಅಲ್ಲಿ ನಾವಿಕರ ಕಾಯಿಲೆ ಅಂದರೆ ಇದು ಹೆಚ್ಚಾಗಿ ಯಾರಲ್ಲಿ ಕಂಡು ಬರ್ತೈತಪ್ಪ ಅಂದ್ರೆ ನಾವಿಕರಲ್ಲಿ ಕಂಡು ಬರ್ತೈತಿ. ಇದು ಒಸಡುಗಳಿಂದ ರಕ್ತ ಸುರಿಯುವಂಥ ಒಂದು ಕಾಯಿಲೆ ಯಾವುದು? ಸ್ಕರ್ವಿ. ಓಕೆನಾ?
ನೆಕ್ಸ್ಟ್, ಹೆಚ್ಚುವರಿ ಪ್ರಮಾಣದಲ್ಲಿ ನೀರಿನಲ್ಲಿರುವ ಈ ಕೆಳಗಿನ ಯಾವ ಲವಣ ಹಲ್ಲುಗಳ ಮೇಲೆ ಹಳದಿ ಅಥವಾ ಕಂದು ಬಣ್ಣದ ಕಲೆಗಳಿಗೆ ಕಾರಣವಾಗುತ್ತದೆ? ನೋಡಿ, ಹಲ್ಲುಗಳ ಮೇಲೆ ಹಳದಿ ಅಥವಾ ಕಂದು ಬಣ್ಣಕ್ಕೆ ಕಾರಣವಾದಂಥದ್ದು ಏನಂತೆ ಪ್ರಶ್ನೆ ಇದೆ. ಅಂದರೆ ನೀರಿನಲ್ಲಿ ಯಾವ ಪ್ರಮಾಣ ಹೆಚ್ಚಾಗೋದ್ರಿಂದ ಹಲ್ಲು ಹಳದಿ ಅಥವಾ ಕಂದು ಬಣ್ಣದಲ್ಲಿ ಉಂಟಾತೈತೆ ಅಂತ ಕೇಳಿದರೆ ಆನ್ಸರ್ ಇದಕ್ಕೆ ಏನಪ್ಪ ಅಂದರೆ ಫ್ಲೋರಿನ್. ನೀರಿನಲ್ಲಿ ಫ್ಲೋರಿನ್ ಪ್ರಮಾಣ ಹೆಚ್ಚಿತ್ತಪ್ಪ ಅಂದರೆ ನಮ್ಮ ಹಲ್ಲುಗಳು ಹಳದಿ ಅಥವಾ ಕಂದು ಬಣ್ಣದ ಕಲೆಗಳಿಗೆ ತುತ್ತಾಗ್ತವು. ನೆಕ್ಸ್ಟ್, ಕ್ವಾಶಿಯೋರ್ಕರ್ ರೋಗವು ಉಂಟಾಗಲು ಕಾರಣ. ನೋಡಿ, ಕ್ವಾಶಿಯೋರ್ಕರ್ ರೋಗ ಈ ಕೆಳಗಿನ ಯಾವುದರ ಡಿಫಿಷಿಯನ್ಸಿಯಿಂದ ಬರ್ತೈತೆ ಪ್ರಶ್ನೆ ಇದೆ. ಆಪ್ಷನ್ 1 ಏನಿದೆ? ಪ್ರೋಟೀನ್ ಕೊರತೆ, ಎರಡನೇ ಆಪ್ಷನ್ನು ವಿಟಮಿನ್ ಕೊರತೆ, ಮೂರನೇ ಆಪ್ಷನ್ನು ಕಾರ್ಬೋಹೈಡ್ರೇಟ್ ಕೊರತೆ, ನಾಲ್ಕನೇ ಆಪ್ಷನ್ನು ಕೊಬ್ಬಿನ ಕೊರತೆ. ಇದಕ್ಕೆ ಸರಿಯಾದ ಉತ್ತರ ಫಸ್ಟ್ ಆಪ್ಷನ್, ಪ್ರೋಟೀನ್ ಕೊರತೆಯಿಂದ ಈ ಕ್ವಾಶಿಯೋರ್ಕರ್ ಅನ್ನುವಂಥ ರೋಗ ಉಂಟಾದೈತಿ. ICBN ವಿಸ್ತೃತ ರೂಪ. ICBNನ ವಿಸ್ತೃತ ರೂಪ ನೋಡ್ತಾ ಬರೋದಾದರೆ second option International Code of Botanical Nomenclature. International Code of Botanical Nomenclature ಅನ್ನೋದಿದು ICBNನ ವಿಸ್ತೃತ ರೂಪ. ನೋಡಿ, ವಿಸ್ತೃತ ರೂಪಗಳ ಬಗ್ಗೆ ಕೇಳ್ತಾರೆ, ನೀವು ಅದನ್ನ ಎಲ್ಲವನ್ನು ಸ್ವಲ್ಪ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಯಾವ್ಯಾವ ಬರ್ತಾವಲ್ಲ ಅವನ್ನು ನೋಡ್ಕೊಳ್ಳಿ. ಅದರ ಜೊತೆಗೆ ಈಗ ಪರಿಸರಕ್ಕೆ ಸಂಬಂಧಪಟ್ಟಂಥ ದಿನಾಚರಣೆಗಳು ಬರ್ತವೆ. ಈಗ ವಿಶ್ವ ಪರಿಸರ ದಿನ ಜೂನ್ 5, ನೆಕ್ಸ್ಟ್ ಮಣ್ಣಿನ ದಿನ ಡಿಸೆಂಬರ್ 5, ನೆಕ್ಸ್ಟ್ ಜಲ ದಿನ ಅಂತ ಬರುತ್ತೆ ಮಾರ್ಚ್ 22, ಅರಣ್ಯ ದಿನ ಮಾರ್ಚ್ 21, ವಾತಾವರಣ ದಿನ ಮಾರ್ಚ್ 23, ವಿಶ್ವ ಭೂ ದಿನ ಏಪ್ರಿಲ್ 22. ಈ ರೀತಿಯಾಗಿ ಏನು ರಿಲೇಟೆಡ್ ಆಗಿ ಬರ್ತಾವಲ್ಲ, ಯಾವುದಕ್ಕೆ ಪರಿಸರಕ್ಕೆ ರಿಲೇಟೆಡ್ ಆಗಿ ಅವೆಲ್ಲವುಗಳನ್ನು ನೀವು ನೋಟ್ ಮಾಡ್ಕೊಳ್ಳಿ ಅಥವಾ ಅವುಗಳನ್ನು ಓದ್ಕೊಳ್ಳಿ. ಒಂದು ಸಲ ಓದ್ಕೊಂಡ್ರಪ್ಪ ಅಂದ್ರೆ ಸಾಕು, ಯಾಕಂದ್ರೆ ಅವುಗಳ ಮೇಲೆ ಕೂಡ ಪ್ರಶ್ನೆ ಆಗುವಂಥ ಸಾಧ್ಯತೆ ಹೆಚ್ಚಿರ್ತೈತಿ. ನೆಕ್ಸ್ಟ್, ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ. ದೇಹದಲ್ಲಿ ಇರುವಂಥ ಅತಿ ದೊಡ್ಡ ಗ್ರಂಥಿ ಯಾವುದಪ್ಪ ಅಂದರೆ ಯಕೃತ. ಯಾವುದು? ಯಕೃತ. ಇದನ್ನು ನಾವು ಪಿತ್ತಜನಕಾಂಗ ಅಂತ ಕೂಡ ಕರಿತೀವಿ. ಏನಂತ ಕರಿತೀವಿ? ಪಿತ್ತಜನಕಾಂಗ. ಓಕೆನಾ? ನೆಕ್ಸ್ಟ್, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸದ ಕಿಣ್ವ. ನೋಡಿ, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇರಲಿಲ್ಲಪ್ಪ ಅಂದ್ರೆ, ಅದು ಉತ್ಪತ್ತಿ ಆಗಲಿಲ್ಲಪ್ಪ ಅಂದ್ರೆ ಈ ಕೆಳಗಿನ ಯಾವ ಒಂದು ಕಿಣ್ವವು ಕಾರ್ಯನಿರ್ವಹಿಸಲ್ಲ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಪೆಪ್ಸಿನ್. ಯಾವುದು? ಪೆಪ್ಸಿನ್. ನೆಕ್ಸ್ಟ್, ಅಂಗಾಂಶಗಳಿಗೆ ಶಕ್ತಿ, ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸುವ ನಾರಿನ ಅಂಗಾಂಶ. ಇದಕ್ಕೆ ಸರಿಯಾದ ಉತ್ತರ ಇಲಾಸ್ಟಿನ್ ಮತ್ತು ಕೊಲ್ಯಾಜಿನ್. ಯಾವುದು? ಇಲಾಸ್ಟಿನ್ ಮತ್ತು ಕೊಲ್ಯಾಜಿನ್.
ಲಡಾಖ್ನಲ್ಲಿರುವ ಪ್ಯೂಗ್ ಕಣಿವೆ ಈ ವಿಧದ ವಿದ್ಯುತ್ ಉತ್ಪಾದನೆಗೆ ಸೂಕ್ತವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಭೂಗರ್ಭ ಉಷ್ಣ. ಯಾವುದು? ಭೂಗರ್ಭ ಉಷ್ಣಕ್ಕೆ ಇದು ಪ್ರಸಿದ್ಧಿ ಪಡೆದೈತಿ. ಒತ್ತಡದ ಚಿಕಿತ್ಸೆಗಾಗಿ ಬಳಸುವ ಔಷಧಿಗಳ ವರ್ಗ. ನೋಡಿ, ಒತ್ತಡದ ಚಿಕಿತ್ಸೆಗಾಗಿ ಬಳಸುವಂಥ ಯಾವ ಔಷಧಿಗಳ ವರ್ಗವನ್ನು ಬಳಸ್ತೀವಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಖಿನ್ನತೆ ಶಮನಕಾರಿ. ಖಿನ್ನತೆ ಶಮನಕಾರಿಯನ್ನು ನಾವು ಒತ್ತಡ ಚಿಕಿತ್ಸೆಗಾಗಿ ಬಳಸ್ತೀವಿ. ನೆಕ್ಸ್ಟ್, ನೋವು ನಿವಾರಕವನ್ನು ನಾವು ಪೇನ್ ಕಿಲ್ಲರ್ ಆಗಿ ಬಳಸ್ತೀವಿ. ಅಂದರೆ ನಮಗೆ ಯಾವುದಾದ್ರೂ ದೇಹದ ಭಾಗ ನೋವು ಉಂಟಾಗ್ತೈತಪ್ಪ ಅಂದ್ರೆ ಅದರ ನೋವು ನಿವಾರಕವಾಗಿ ನಾವು ಈ ನೋವು ನಿವಾರಕ ಮಾತ್ರೆಗಳನ್ನು ಬಳಸ್ತೀವಿ. ನೆಕ್ಸ್ಟ್, ಏನಾದರೂ ನಮಗೆ ಕಬ್ಬಿಣ ಆಗಿರ್ಬೋದು, ಬೇರೆ ಏನಾದರೂ ಸೆಪ್ಟಿಕ್ ಆಗಬಾರ್ದು ಅಂತೇಳಿ ನಾವು ನಂಜು ನಿರೋಧಕ ಮಾತ್ರೆಗಳನ್ನು ಬಳಸ್ತೀವಿ. ನೆಕ್ಸ್ಟ್, ಅಲರ್ಜಿ ಆಗಿತ್ತಪ್ಪ ಅಂದ್ರೆ ಅಲರ್ಜಿ ನಿವಾರಕ ಮಾತ್ರೆಗಳನ್ನು ಬಳಸ್ತೀವಿ. ನೆಕ್ಸ್ಟ್, ನೈಸರ್ಗಿಕ ಅನಿಲ, ಪೆಟ್ರೋಲ್ ಮತ್ತು ಕಲ್ಲಿದ್ದಲು ಈ ವಿಧದ ಇಂಧನದ ಗುಂಪಿಗೆ ಸೇರಿದೆ. ಇದಕ್ಕೆ ಸರಿಯಾದ ಉತ್ತರ ಇವು ಮೂರು ಕೂಡ ಪಳೆಯುಳಿಕೆ ಇಂಧನದ ಗುಂಪಿಗೆ ಸೇರಿವೆ. ಯಾವ್ಯಾವು? ಒಂದು ನೈಸರ್ಗಿಕ ಅನಿಲ, ಇನ್ನೊಂದು ಪೆಟ್ರೋಲು, ಇನ್ನೊಂದು ಕಲ್ಲಿದ್ದಲು ಮತ್ತು ಇದರಲ್ಲಿ ಡೀಸೆಲ್ ಕೂಡ ಬರ್ಬೋದು. ಓಕೆನಾ? ನೆಕ್ಸ್ಟ್, ಅಯೋಡೆಕ್ಸ್ನಲ್ಲಿ ಅತಿ ಹೆಚ್ಚಾಗಿ ಬಳಸಲಾಗುವ ರಾಸಾಯನಿಕ ಔಷಧ. ನೋಡಿ, ಅಯೋಡೆಕ್ಸ್ನಲ್ಲಿ ಯಾವ ವಿಧದ ರಾಸಾಯನಿಕ ಔಷಧವನ್ನು ಬಳಸ್ತಾರಪ್ಪ ಅಂದರೆ ಮೀಥೈಲ್ ಸ್ಯಾಲಿಸಿಲೇಟನ್ನು ಬಳಸ್ತಾರೆ. ಯಾವುದು? ಮೀಥೈಲ್ ಸ್ಯಾಲಿಸಿಲೇಟ್. ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ಅಭಿವ್ಯಕ್ತಿಗೆ ಇದು ಉದಾಹರಣೆಯಲ್ಲ. ನೋಡಿ, ಯಾರಿಗೆ ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಎಂಥ ವ್ಯಕ್ತಿಗೆ ಸೃಜನಾತ್ಮಕ ಅಭಿವ್ಯಕ್ತಿಗೆ ಇದು ಯಾವುದು ಉದಾಹರಣೆ ಅಲ್ಲ ಅಂತ ಪ್ರಶ್ನೆ ಇದೆ. ಮೊದಲನೇ ಆಪ್ಷನ್ ಏನಿದೆ? ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ, ಎರಡನೇದು ತೇಪೆ ಚಿತ್ರಗಾರಿಕೆ ತಯಾರಿಕೆ, ಮೂರನೇದು ಪ್ರದರ್ಶನ ಕಲೆ, ನಾಲ್ಕನೇದು ಕೈಗೊಂಬೆ ಪ್ರದರ್ಶನ. ಇದಕ್ಕೆ ಸರಿಯಾದ ಉತ್ತರ ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ. ನೆಕ್ಸ್ಟ್, ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣೆ ಮೂಲಕ ಕಲಿಕೆಯ ಹಿಂದಿರುವ ಪ್ರಮುಖ ಪರಿಕಲ್ಪನೆ. ಇದಕ್ಕೆ ಸರಿಯಾದ ಉತ್ತರ ನಾವು ನೋಡ್ತಾ ಬರೋದಾದರೆ ತನ್ನ ಅನುಭವದ ಮೂಲಕ ಜ್ಞಾನದ ಸಂರಚನೆ ಮತ್ತು ಪುನರ್ರಚನೆ, ಇದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಪರಿಸರ ಅಧ್ಯಯನ ಬೋಧನೆಗೆ ಬಳಸುವ ಬೋಧನಾ ವಿಧಾನಗಳಲ್ಲಿ ಪ್ರಾಮುಖ್ಯತೆ ಪಡೆದಿರುವುದು. ನೋಡಿ, ಪರಿಸರ ಅಧ್ಯಯನಕ್ಕೆ ಬಳಸುವಂಥ ಬೋಧನಾ ವಿಧಾನಗಳಲ್ಲಿ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಪಡೆದಿರುವುದು ಯಾವುದಂತೆ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನಿದೆ? ವಿದ್ಯಾರ್ಥಿಗಳನ್ನು ನಿಷ್ಕ್ರಿಯ ಆಲಿಸುವಿಕೆಗೆ ಅವಕಾಶ ಒದಗಿಸುವುದು, ಇದು ಆಗಲ್ಲ. ನೆಕ್ಸ್ಟ್, ಶಿಕ್ಷಕರಿಗೆ ಅವರ ಇಚ್ಛೆಯಂತೆ ವಿವರಿಸುವ ಅವಕಾಶ ನೀಡುವುದು, ಇದು ಕೂಡ ಆಗಲ್ಲ. ಶಿಕ್ಷಕರು ಅವರ ಇಚ್ಛೆಯಂತೆ ವಿವರಿಸಬಾರ್ದು, ಮಕ್ಕಳ ಇಚ್ಛೆಯಂತೆ ವಿವರಿಸಬೇಕು. ಮಕ್ಕಳಿಗೆ ಯಾವ ರೀತಿ ಅರ್ಥ ಆಗ್ತೈತಿ ಆ ರೀತಿ ವಿವರಿಸಬೇಕು. ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಒಗ್ಗೂಡಿ ಕಾರ್ಯನಿರ್ವಹಿಸಲು ಅವಕಾಶ ನೀಡುವುದು, ಇದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿಗಳನ್ನು ಓದುವಿಕೆಯಿಂದ ಕಲಿಯುವ ಅವಕಾಶ ನೀಡುವುದು.
ಇದು ಸರಿಯಾದ ಉತ್ತರ ಯಾವುದು? ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಒಗ್ಗೂಡಿ ಕಾರ್ಯನಿರ್ವಹಿಸುವ ಅವಕಾಶ ನೀಡುವುದು. ಇದು ಒಂದು ಪರಿಸರ ಅಧ್ಯಯನ ಬೋಧನೆಗೆ ಬಳಸುವ ಬೋಧನಾ ವಿಧಾನಗಳಲ್ಲಿ ಅತಿ ಪ್ರಾಮುಖ್ಯತೆ ಪಡೆದಿರುವಂಥ ಒಂದು ವಿಧಾನ. ಓಕೆನಾ? ನೆಕ್ಸ್ಟ್, ಪರಿಸರ ಅಧ್ಯಯನ ಬೋಧನೆಯಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಬೇಕು ಏಕೆಂದರೆ, ನೋಡಿ, ಪರಿಸರ ಅಧ್ಯಯನ ಬೋಧನೆಯಲ್ಲಿ ನಾವು ಏನು ಮಾಡಬೇಕು? ಮೌಲ್ಯಗಳನ್ನು ಅಳವಡಿಸಬೇಕು. ಯಾಕೆ ಅಳವಡಿಸಬೇಕಂತ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನಿದೆ? ಪರಿಸರ ಅಧ್ಯಯನ ಕಲಿಕೆಯು ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತೆ. ಹೌದಾ? ಇದೇ ಸರಿಯಾದ ಉತ್ತರ ಆಗುತ್ತೆ. ಯಾವುದು? ಫಸ್ಟ್ ಆಪ್ಷನ್ನೇ ಸರಿಯಾದ ಉತ್ತರ ಆಗುತ್ತೆ. ಯಾಕಪ್ಪ ಅಂದರೆ ಇದು ಪರಿಸರ ಅಧ್ಯಯನ ಇದೆಯಲ್ಲ, ಈ ಕಲಿಕೆ ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ, ಮಗುವಿನ ಭಾವನೆಗಳ ವಲಯದ ಮೇಲೆ ಗಮನವನ್ನು ಕೇಂದ್ರೀಕರಿಸ್ತೈತಿ. ಓಕೆನಾ? ನೆಕ್ಸ್ಟ್, ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಬೋಧನೆ ಕಲಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವಂಥ ಪ್ರಶ್ನಾತಂತ್ರ, ಯಾವ ಪ್ರಶ್ನಾತಂತ್ರವನ್ನು ನಾವು ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಬೋಧನಾ ಕಲಿಕೆಯಲ್ಲಿ ಬಳಸ್ತೀವಿ ಅಂತ ಪ್ರಶ್ನೆ ಇದೆ. ಮೊದಲನೇ ಆಪ್ಷನ್ ಏನಿದೆ? ಉತ್ತೇಜನವನ್ನು ನಿಯಮಗಳಿಗನುಸಾರವಾಗಿ ಒದಗಿಸುವುದು. ಎರಡನೇ ಆಪ್ಷನು ತರಗತಿಯಲ್ಲಿ ಕುತೂಹಲವನ್ನು ಉಂಟು ಮಾಡುವುದು. ಮೂರನೇ ಆಪ್ಷನು ತರಗತಿಯಲ್ಲಿ ಶಿಸ್ತನ್ನು ಕಾಪಾಡುವುದು. ನಾಲ್ಕನೇ ಆಪ್ಷನು ಬೋಧನೆಯ ಕಡೆಗೆ ಮಕ್ಕಳ ಅವಧಾನವನ್ನು ಸೆಳೆಯುವುದು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ, ಚಿಕ್ಕ ಮಕ್ಕಳು ಇರ್ತಾರೆ. ಚಿಕ್ಕ ಮಕ್ಕಳು ಅಂದರೆ ಇವಾಗ 1ರಿಂದ 5ನೇ ತರಗತಿ ಅಂದರೆ ಅವರು ಪುಟ್ಟ ಮಕ್ಕಳು ಇರ್ತಾರೆ. ಅವರಿಗೆ ಏನು ಮಾಡಬೇಕಪ್ಪ ಅಂದ್ರೆ ನಾವು ತರಗತಿಯಲ್ಲಿ ಕುತೂಹಲವನ್ನು ಉಂಟು ಮಾಡಬೇಕು. ಆ ಕುತೂಹಲವನ್ನು ಉಂಟು ಮಾಡೋದ್ರಿಂದ ಅದು ಒಂದು ಉತ್ತಮವಾದ ಕಲಿಕೆ ಉಂಟಾತೈತಿ. ಓಕೆನಾ? ನೆಕ್ಸ್ಟ್, ವಿಜ್ಞಾನ ಶಿಕ್ಷಕರು ಮಕ್ಕಳಿಗೆ ಮಾನವ ದೇಹದ ರೂಪುರೇಖೆಯನ್ನು ನೀಡಿ ಅದರಲ್ಲಿ ಜೀರ್ಣಾಂಗ ವ್ಯೂಹವನ್ನು ರಚಿಸಲು ಸೂಚಿಸುವರು. ಈ ಪ್ರಕ್ರಿಯೆಯ ಮುಖ್ಯ ಉದ್ದೇಶ ಏನಂತೆ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನಿದೆ? ಚಿತ್ರರಚನಾ ಕೌಶಲ್ಯವನ್ನು ಆಧರಿಸಿ ಕಲಿಯುವವನನ್ನು ಗುರುತಿಸುವುದು. ಎರಡನೇ ಆಪ್ಷನ್ನು ಚಿತ್ರರಚನಾ ಪ್ರಕ್ರಿಯೆಯನ್ನು ಗಮನಿಸಿ ಮೌಲ್ಯೀಕರಿಸುವುದು. ಮೂರನೇ ಆಪ್ಷನ್ನು ಘಟಕಾಂಶಗಳನ್ನು ಹೆಸರಿಸಿದ ಚಿತ್ರದ ಮೂಲಕ ಕಲಿಯುವವರನ್ನು ಪರೀಕ್ಷಿಸುವುದು. ನಾಲ್ಕನೇ ಆಪ್ಷನ್ನು ಚಿತ್ರರಚನೆಯ ಮೂಲಕ ಕಲಿಯುವವ ಸಂಗತಿಯ ಬಗ್ಗೆ ಹೊಂದಿರುವ ಅಂಶವನ್ನು ಹೊರತೆಗೆಯುವುದು. ಇಲ್ಲೇನಾಗ್ತೈತಪ್ಪ ಅಂದರೆ ವಿಜ್ಞಾನ ಶಿಕ್ಷಕರು ಏನು ಮಾಡ್ತಾರೆ, ಮಕ್ಕಳಿಗೆ ಮಾನವನ ದೇಹದ ರೂಪುರೇಖೆಯನ್ನು ನೀಡಿ ಅದರಲ್ಲಿ ಜೀರ್ಣಾಂಗ ವ್ಯೂಹವನ್ನು ರಚಿಸಲು ಸೂಚಿಸ್ತಾರೆ. ಇಲ್ಲಿ ಏನಾಗ್ತೈತಪ್ಪ ಅಂದರೆ ಚಿತ್ರ ರಚನೆಯ ಮೂಲಕ ಕಲಿಯುವವನ ಸಂಗತಿಯ ಬಗ್ಗೆ ಹೊಂದಿರುವಂಥ ಅಂಶ, ಅವ ಏನೇನು ಅಂಶವನ್ನು ಹೊಂದಿರ್ತಾನಲ್ಲ ಅದನ್ನು ಹೊರತೆಗೆಯುವಂಥ ಕೆಲಸವನ್ನು ಇಲ್ಲಿ ಶಿಕ್ಷಕರು ಮಾಡ್ತಾರೆ ಈ ಪದ್ಧತಿಯ ಮೂಲಕ. ಓಕೆನಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ 2021ರ EVS ಪ್ರಶ್ನೆ ಪತ್ರಿಕೆ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.